ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ರೆಸಿಪಿ masala puri. ಈ ಮಸಾಲ್ ಪೂರಿನ ಹೇಗ್ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ masala puri ಮಾಡೋದಕ್ಕೆ ಮೊದಲಿಗೆ ಒಂದು ದೊಡ್ಡ ಕಪ್ನಲ್ಲಿ 1 ಕಪ್ನಷ್ಟು ಬಟಾಣಿ ಮತ್ತೆ ಒಂದು ಆಲೂಗಡ್ಡೆನ ಕುಕ್ಕರಲ್ಲಿ ಒಂದು 6 ವಿಸಲ್ ಕೂಗ್ಸಿಟ್ಕೊಂಡಿದೀನಿ. ಇದು ಒಣಗಿದ ಬಟಾಣಿ. ಬಟಾಣಿನ ನಾನು ನೆನೆ ಹಾಕಿದ್ದೆ. ಒಂದು 6ರಿಂದ 7 ಗಂಟೆನಾದ್ರೂ ಬಟಾಣಿನ ನೆನೆ ಹಾಕೊಳ್ಬೇಕು. ಈ ಕಡೆ ನಾನು ದೊಡ್ಡ ಗಾತ್ರದ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದೀನಿ. ಇವೆಲ್ಲ ರುಬ್ಬೋದಕ್ಕೆ. ಹಾಗೇನೆ ಬೆಳ್ಳುಳ್ಳಿ, ಒಂದು ಚಿಕ್ಕ ಗಾತ್ರದ ಶುಂಠಿ, ಹಾಗೇನೆ ಜೀರಿಗೆ, ಲವಂಗ, ಚಕ್ಕೆ, ಇನ್ನ ಒಂದು ಟೊಮೆಟೊ, ಖಾರಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿ, ಹಾಗೇನೆ ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟು ಒಂದ್ 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ನಾನು ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಇನ್ನ ಟೊಮೆಟೊ, ಹಸಿಮೆಣಸು ಎಲ್ಲಾನು ಸೇರ್ಸಿದೀನಿ. ಚಕ್ಕೆ, ಲವಂಗ ಎಲ್ಲ ಸೇರ್ಸಿದೀನಿ. ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಮಾತ್ರ ನಾನು ಸೇರ್ಸಿಲ್ಲ. ಇವಾಗ ಇವೆಲ್ಲ ಹುರಿದು ನಾನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ತಣ್ಣಗಾಗಿದ ನಂತರ ನಾನು ಒಂದು ಮಿಕ್ಸಿ ಜಾರಿಗೆ ಸೇರ್ಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ನಾನು ಫ್ರೈ ಮಾಡೋದಕ್ಕೆ ಹಾಕ್ಲಿಲ್ಲ. ಹಾಗೆ ಗ್ರೀನ್ ಕಲರ್ ಬರ್ಲಿ ಅನ್ನೋಗೋಸ್ಕರ ಹಾಗೆ ಹಾಕ್ತಾ ಇದ್ದೀನಿ ಮಿಕ್ಸಿಗೆ. ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಆಯ್ತಾ. ಇವಾಗ ಇದನ್ನ ನುಣ್ಣಗೆ ರುಬ್ಕೊಂಡ್ ಬರ್ಬೇಕು. ರುಬ್ಬಿದ್ದಾಗಿದೆ. ಈ ಕಡೆ ನಾನು ಸ್ಪೈಸಸ್ ತೆಗೆದುಕೊಂಡಿದ್ದೀನಿ. ಅಚ್ಕಾರ ಪೌಡರ್, ಗರಂ ಮಸಾಲ ಪೌಡರ್, ಹಾಗೇನೆ ಧನಿಯಾ ಪೌಡರ್, ಇನ್ನ ಅರಿಶಿನ ಪೌಡರ್, ಚಾಟ್ ಮಸಾಲ ಎಲ್ಲ ಸೇರ್ಸಿಲ್ಲ ನಾನು. ಈ ಮಾವಿನಕಾಯಿ ಪೌಡರ್ ಎಲ್ಲ ಸೇರಿಸ್ತಾರೆ, ಆಮ್ಚೂರ್ ಪೌಡರ್ ಅಂತ, ಅದೆಲ್ಲ ನಾನು ಏನು ಸೇರ್ಸೋದಕ್ಕೆ ಹೋಗ್ಲಿಲ್ಲ. ಟೊಮೆಟೊ ಹಾಕಿರ್ತೀವಿ ಅಲ್ವಾ, ಹುಳಿ ಸಾಕಾಗತ್ತೆ. ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು ನಾನು ತೆಗೆದುಕೊಂಡಂತಹ ಸ್ಪೈಸಸ್ ಎಲ್ಲ ಹಾಕಿದ್ದೀನಿ. ಒಂದ್ 2 ನಿಮಿಷ ಹಾಗೆ ಫ್ರೈ ಮಾಡ್ಬಿಟ್ಟು ರುಬ್ಬಿದಂತಹ ಮಸಾಲೆನ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಸೀದ್ ಹೋಗೋವರೆಗೂನು ಬಿಡಬಾರ್ದು. ಏನಂತಂದ್ರೆ ಈ ಸ್ಪೈಸಸ್ ಹಾಕಿದ ನಂತರ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಸಣ್ಣ ಹುರಿನಲ್ಲಿ 1 ಸೆಕೆಂಡ್ ಫ್ರೈ ಮಾಡ್ಕೊಂಡು ರುಬ್ಬಿದಂತಹ ಮಸಾಲೆ ಹಾಕಿದ್ರೆ ಆಯ್ತು. ಇವಾಗ ನಾನು ಈ ಮಸಾಲೆನ ಕುದಿಯೋದಕ್ ಬಿಡ್ತೀನಿ. ಆಲೂಗಡ್ಡೆ ಮತ್ತೆ ಬಟಾಣಿ ಕಾಳನ್ನ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿದ್ದೀನಿ, ಬಟಾಣಿ ಕಾಳನ್ನ ಸ್ಮ್ಯಾಶ್ ಮಾಡ್ಲಿಲ್ಲ. ನನ್ಗೆ ಹಾಗೆ ತಿನ್ನೋದಕ್ ಸಿಕ್ಕಿದ್ರೆ ಮಾತ್ರ ಏನೋ ಒಂಥರ ಇಷ್ಟ ಅಂತ ಅನ್ಸತ್ತೆ, ಹಾಗಾಗಿ ಹಾಗೆ ಹಾಕಿದ್ದೀನಿ. ನೀವು ಬೇಕಂತಂದ್ರೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಬೋದು. ಆಲೂಗಡ್ಡೆ ಮತ್ತೆ ಈ ಬಟಾಣಿ ಕಾಳು ಸೇರ್ಸಿದ್ದೆ ಅಲ್ವಾ, ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಇದನ್ನ ಕುದಿಯೋದಕ್ ಬಿಡ್ತೀನಿ. ಈ ಕಡೆ ನಾನು ಪೂರಿ ಕರಿಯೋದಕ್ಕೆ ರೆಡಿ ಮಾಡ್ತಾ ಇದ್ದೆ. ಇಲ್ಲಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಇಡ್ತಾ ಇದ್ದೀನಿ ಒಂದು ಪ್ಲೇಟ್ ಅಲ್ಲಿ. ಈ ಗ್ರೇವಿ ಚೆನ್ನಾಗಿ ಕುದ್ದಿದೆ ಆಯ್ತಾ. ಇವಾಗ ಗ್ಯಾಸ್ ಸ್ಟವ್ ಅನ್ನ ನಾನು ಆಫ್ ಮಾಡ್ತೀನಿ. ಈ ಕಡೆ ನಾನು ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಈ ಪೂರಿ ಪ್ಯಾಕೆಟ್ ಬರುತ್ತಲ್ವಾ, ಅದನ್ನ ತರ್ಸಿದ್ದೆ ನಾನು, ಅದನ್ನ ಕರಿತಾ ಇದ್ದೀನಿ ಎಣ್ಣೆನಲ್ಲಿ. 40 ರೂಪಾಯಿಗೆ ಒಂದು ಪ್ಯಾಕೆಟ್ ಆಗಿತ್ತು, ಜಾಸ್ತಿ ಇತ್ತು. ನಾನು ಒಂದು ಅರ್ಧ ಪ್ಯಾಕೆಟ್ ಅಷ್ಟು ಕರ್ದಿದ್ದೆ, ARM ಇಂದ ತಂದಿದ್ರು. ಹಾಗೆ ಚೆನ್ನಾಗಿತ್ತು ಕೂಡ.
ಎಣ್ಣೆಗೆ ಹಾಕಿದ್ದೇನೆ ಈ ತರ ಉಬ್ಕೊಂಡ್ ಬರತ್ತೆ, ತುಂಬಾ ಕ್ರಿಸ್ಪಿಯಾಗಿ ಬರತ್ತೆ. ಒಂದು ಅರ್ಧ ಪ್ಯಾಕೆಟ್ ಅಷ್ಟು ಕರ್ದು ಇನ್ನ ಅರ್ಧ ಪ್ಯಾಕೆಟ್ ಅನ್ನ ನಾನು ಹಾಗೆ ಎತ್ತಿಟ್ಟಿದ್ದೀನಿ. ತುಂಬಾ ಹೊತ್ತು ಎಣ್ಣೆನಲ್ಲಿ ಫ್ರೈ ಮಾಡ್ಬೇಕಂತೇನಿಲ್ಲ, ಎಣ್ಣೆಗೆ ಹಾಕಿದ್ದೇನೆ ಉಬ್ಕೊಂಡ್ ಬರತ್ತೆ, ಹಾಗೆ ತೆಗಿಬಹುದು. ಮನೆಯಲ್ಲೇ ನಾವು ಪೂರಿ ಕೂಡ ಮಾಡ್ಕೊಳ್ಬಹುದು ರವಾ ಉಪಯೋಗಿಸ್ಬಿಟ್ಟು. ತುಂಬಾ ಹೊತ್ತು ಟೈಮ್ ಬೇಕಾಗ್ತದೆ, ಹಾಗಾಗಿ ನಾನು ರೆಡಿಮೇಡ್ ಪೂರಿ ತಂದು ಕರಿತಾ ಇರೋದು. ಚೆನ್ನಾಗಿರತ್ತೆ ಇದು ಕೂಡ. ಈ ಹೊರಗಡೆ ಎಲ್ಲ ನಾವು ತಿಂದಾಗ ಇದೇ ಪೂರಿನೇ ಅವರು ಕೊಡೋದು. ಅಲ್ಲಿ ಬಟಾಣಿ ಕಾಳು ಗ್ರೇವಿ ರೆಡಿ ಆಗಿತ್ತಲ್ವಾ, ಬಟಾಣಿ ಕಾಳು ಸಾರು ಮಸಾಲೆ ಪೂರಿಗೆ. ಇಲ್ಲಿ ನಾನು ಪೂರಿ ಎಲ್ಲ ಕರ್ದು ರೆಡಿ ಮಾಡ್ಕೊಂಡೆ. ಇವಾಗ ಪೂರಿ ಎಲ್ಲ ಈ ತರ ಕೈನಲ್ಲಿ ಕಟ್ ಮಾಡ್ಬಿಟ್ಟು ಹಾಕ್ತಾ ಇದ್ದೀನಿ. ಇವಾಗ ನಾನು ಮಸಾಲೆ ಪೂರಿಗೆ ರೆಡಿ ಮಾಡಿದಂತಹ ಬಟಾಣಿ ಕಾಳು ಗ್ರೇವಿನ ಹಾಕ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಈರುಳ್ಳಿ, ಟೊಮೆಟೊ, ಹಾಗೇನೆ ಕೊತ್ತಂಬರಿ ಸೊಪ್ಪು, ಶೇವೆಲ್ಲ ಹಾಕ್ತಾ ಇದ್ದೀನಿ.
ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.